ಹಲಗೂರಿಂದ ಎಷ್ಟು ಕಿಲೋಮೀಟ್ರ್ ಅಣ್ಣ?
ಹಾಂ?
ಹಲಗೂರಿಂದ?
4.
ಹಲಗೂರಿಂದ 4 ಕಿಲೋಮೀಟ್ರು.
ಕಾರ್ ಬರೋಕಾಗ್ತದೆ.
ಒಂದು ಬೋರ್ ಇದೆ, ಒಂದು 12-13 ತೆಂಗಿನ ಮರವಿದೆ.
ಆಗತ್ತಲ್ಲ. ನೋಡ್ಬಿಡಿ ನಾನು.
ಅದೇ ಮುತ್ತತ್ತಿ ಹೋಗುತ್ತಲ್ಲ ಆ ರೋಡು, ಹೈವೇ ಸ್ಕೂಟ್ರ್ ಹೋಗ್ತದೆ ನೋಡಿ. ಅಲ್ಲಿಂದ ಇಷ್ಟು ದೂರ ಮಣ್ಣು ರೋಡು. ಜಾಗ ಮಾತ್ರ ಸೂಪರ್ ಆಗೈತೆ. ಈ ಹುಲ್ ಮೇಲೆ ಗಂಟ ಜಮೀನ ಮಣ್ಣ ತೋಡಿಲ್ಲ, ಹಳ್ಳ ಅಲ್ಲ, ರೋಡ್ ಹೈಟ್ ಆಗೈತೆ ಅಷ್ಟೇ. ನೋಡಿ ಇಲ್ಲಿವರೆಗೆ ಬರುತ್ತೆ. ಇದು ಬಸ್ ಮಾಡಿ ಕಲ್ನಿಟ್ಟವ್ರೆ ನೋಡಿ. ಅರ್ಧ ಗಂಟೆ 33 ಕುಂಟೆ. ಸೂಪರ್ ಆಗೈತೆ ಜಾಗ. ತೆಂಗೈತೆ, ಬೋರ್ವೆಲ್ ಐತೆ. ಇವರು ಕುಂಟೆ 2 ಲಕ್ಷ ಹೇಳ್ತಾರೆ. ಊರು ಪಕ್ಕ ಐತೆ, ಜಾಗ ಚೆನ್ನಾಗೈತೆ ನೋಡಿ. ಹಲಗೂರಿಂದ 4 ಕಿಲೋಮೀಟ್ರು. 33 ಕುಂಟೆ ಬಂದಿರುವಂಥ ಜಾಗ. ಹಲಗೂರಿಂದ 4, ಬೈಪಾಸಿಂದ 3 ಕಿಲೋಮೀಟ್ರ್ ಆಗುತ್ತೆ. ಒಂದು 7-8 ತೆಂಗಿನ ಮರ ಇದೆ, ಒಂದು ಬೋರ್ವೆಲ್ ಇದೆ, ಒಳ್ಳೆ ನೀರಿದೆ.